ನೋಡಿ ವೀಕ್ಷಕರೇ, ಬಹುತೇಕ ಕಾಡುಗೊಲ್ಲ ಬುಡಕಟ್ಟು ಅಂಶಗಳನ್ನು ಉಳ್ಳಂತಹ ಕಾಡುಗೊಲ್ಲ ಸಮುದಾಯ ಹೇಗೆ ದುಸ್ಥಿತಿಗೊಳಗಾಗಿದೆ, ಅವರ ಬದುಕು ಹೇಗೆ ನೆಲಮಟ್ಟದಲ್ಲಿದೆ, ಹೀನಾಯವಾಗಿದೆ ಅನ್ನೋದಕ್ಕೆ ಕಾರಣ ನಾನು ನಿಮಗೆ ಸ್ಪಷ್ಟವಾಗಿ ತೋರಿಸ್ತೀನಿ. ನೀವು ನೋಡಿ, ಇಲ್ಲಿ ನೋಡ್ಬೋದು, ಇದು ಕಾಡುಗೊಲ್ಲರು ಬದುಕುವಂತಹ ಸ್ಥಳ. ಇವರ ಬದುಕು ನೋಡಿ ಎಷ್ಟು ಶೋಚನೀಯವಾಗಿದೆ. ಇವರ ಬದುಕು ಇನ್ನೂ ಬದಲಾಗಿಲ್ಲ ಅನ್ನೋದಕ್ಕೆ ಈ ತರದ ಗುಡಿಸಲುಗಳು, ಈ ತರದ ಕೊಟ್ಟಿಗೆಗಳ ಕಾರಣ ಆಗುತ್ತೆ. ಸೊ ಇಲ್ಲಿ ಯಾವುದೇ ತರದ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಬೇರೆ ತರದ ಎಲ್ಲಾ ರೀತಿಯಲ್ಲೂ ಉದ್ಧಾರ ಆಗುವಂತಹ, ಬೆಳವಣಿಗೆ ಕಾಣುವಂತಹ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ನೀವು ನೋಡಿ, ಇಂತಹ ಕೊಟ್ಟಿಗೆಯಲ್ಲಿ ವಾಸ ಮಾಡುವಂತಹ ಕಾಡುಗೊಲ್ಲ ಸಮುದಾಯಕ್ಕೆ ಇದುವರೆಗೂ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿಲ್ಲ, ಒಂದು ಏನು ಜಾತಿ ಅಸ್ಮಿತೆ ಸಿಕ್ಕಿಲ್ಲ. ಅಂದ್ರೆ ಇದುವರೆಗೂ ಅವ್ರ ಬದುಕೇ ಇಲ್ಲ ಅನ್ನುವಂಥದ್ದು, ಅವ್ರ ಬದುಕು ಸತ್ತೋಗಿದೆ ಅನ್ನೋದಕ್ಕೆ ಇದೊಂದು ರೀತಿ ನಿದರ್ಶನ ಅಂತಾನೆ ಹೇಳ್ಬೋದು, ಒಂದ್ ರೀತಿ ರೂಪಕ ಅಂತ ಅನ್ಬಹುದು. ನೋಡಿ ಹೇಗೆ ಒಂದು ಇಡೀ ಸಾಂಸ್ಕೃತಿಕವಾಗಿ ಶ್ರೀಮಂತರಾಗಿರುವಂತಹ ಒಂದು ಸಮುದಾಯ ಹೇಗೆ ತನ್ನ ಬೇರುಗಳನ್ನ ಕಳೆದುಕೊಂಡು ಅವನತಿಯತ್ತ ಸಾಗ್ತಾ ಇದೆ ಅನ್ನೋದಕ್ಕೆ ಇದೇ ಕಾರಣ. ನಮ್ಮ ರಾಜಕಾರಣಿಗಳಿಗೆ ಈ ಗುಡಿಸಲುಗಳು ಕಾಣಲ್ಲ, ಈ ಜನಗಳ ಓಟ್ ಕಾಣುತ್ತೆ. ಈ ಜನಗಳು ಕೊಡುವಂತ ಓಟ್ ಮಾತ್ರ ನೆನಪಾಗುತ್ತೆ ಹೊರತು ಇವರ ಸಮಸ್ಯೆಗಳು, ಇವರ ಕಷ್ಟ ಕಾರ್ಪಣ್ಯಗಳು ನಿಮಗೆ ಗೊತ್ತಾಗೋದಿಲ್ಲ. ನೀವು ನೋಡಿ, ಈ ಹಳ್ಳಿಯ ಎಲ್ಲಾ ಗುಡಿಸಲು ಒಂದಾದ್ರೂ ನಿಮ್ಗೆ ಒಂದು ಮೂಲಭೂತ ಸೌಕರ್ಯ ಇರುವಂತ ಸೌಲಭ್ಯ ನೀವು ಕಾಣ್ತಾ ಇದೆಯಾ ಅಂತ ನೀವು ನೋಡಿ. ಇವೆಲ್ಲವೂ ಕೂಡ ಗುಡಿಸಲ ಬದುಕು. ನಾವೇ ಹೈಟೆಕ್ ಯುಗ ಅಂತೀವಿ, ಸಾಮಾಜಿಕವಾಗಿ ಬೆಳೆದಿದ್ದೀವಿ ಅಂತೀವಿ, ಆಧುನಿಕ ಯುಗ ಅಂತೀವಿ.
ಸರ್, ಸ್ನಾನ ಮಾಡುವ ಗೃಹ ಇದು.
ನೀವು ನೋಡಿ, ಕಾಯಿಲೆಗಳು ಬರಬೇಕು ಅಂದ್ರೆ, ರೋಗ ರುಜಿನಗಳು ಬರ್ಬೇಕು ಅಂದ್ರೆ ಡೆಂಗ್ಯೂ ಮುಕ್ತ ನಗರವನ್ನು ಮಾಡ್ಬೇಕು, ಡೆಂಗ್ಯೂ ಮುಕ್ತ ದೇಶ ಮಾಡ್ಬೇಕು, ರಾಜ್ಯ ಮಾಡ್ಬೇಕು ಅಂತಾರೆ. ಆ ಮಕ್ಕಳು, ಅವ್ರ ಮಕ್ಕಳ ಸ್ಥಿತಿ ನೋಡಿ. ಇವೆಲ್ಲವೂ ಕೂಡ ಒಂದ್ ರೀತಿ ಕಾಡುಗೊಲ್ಲರ ಬದುಕನ್ನ ಒಂದ್ ರೀತಿ ವ್ಯವಸ್ಥಿತವಾಗಿ ತುಳಿಯುವಂತಹ ಪ್ರಯತ್ನಗಳಾಗ್ತಿದ್ದಾವೆ. ಹಾಗಾಗಿ ಈ ಭಾಗದ ಅಥವಾ ಎಲ್ಲಾ ಸಮುದಾಯ ಕಾಡುಗೊಲ್ಲ ಸಮುದಾಯದ ಎಲ್ಲಾ ಜನಗಳು ಕೂಡ ಜಾಗೃತರಾಗಬೇಕಾಗಿದೆ. ನೋಡಿ, ಈ ಬಟ್ಟೆಗಳು ಹಾಕುವಂತ ಪರಿಸ್ಥಿತಿ ನೋಡಿ. ಅಂದ್ರೆ ಬುಡಕಟ್ಟು ಸಮುದಾಯವನ್ನ ಹೇಗೆ ನೀವು ಹಾಗೆ ಇರಿ, ನೀವು ಬದಲಾವಣೆಗೆ ಬರೋದಕ್ಕೆ ಹೋಗ್ಬಿಡಿ, ನಿಮ್ಮ ಸ್ಥಿತಿನೇ ಹಾಗೆ ಅಂತೇಳಿ ನೂಕಲ್ಪಟ್ಟ, ಹೇರಲ್ಪಟ್ಟ, ತುಳಿಯಲ್ಪಟ್ಟ ಕಟ್ಟ ಕಡೆಯ ಒಂದು ಸಮುದಾಯ ಆದ್ರೂ ಇದೆ ಅಂದ್ರೆ ಅದು ಕಾಡುಗೊಲ್ಲ ಸಮುದಾಯ. ಇದುವರೆಗೂ ಈ ಸಮುದಾಯಕ್ಕೆ ಒಂದು ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿಲ್ಲ, ಜಾತಿ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಯುವಕರನ್ನ ಒಂದ್ ರೀತಿ ಅವ್ರಿಗೆ ಪಾಶ್ಚಿಮಾತ್ಯ ಇನ್ಯಾವುದೋ ಆಕರ್ಷಕ ಯಾದವ ಅನ್ನೋ ಪದವನ್ನ ತುಂಬಿ ಅವರಲ್ಲಿ ಒಂದು ಅವರನ್ನ ತುಳಿಯುವಂತ ಪ್ರಯತ್ನಗಳು ಮಾಡ್ತಿದ್ದಾರೆ. ಇದು ವಿದ್ಯುತ್ ಸಮಸ್ಯೆ ನೋಡಿ, ಇವರೆಲ್ಲ ಈ ತರದ ಸಂಪರ್ಕವನ್ನ, ಇದು ತುಂಬಾ ಅಪಾಯಕಾರಿ. ಒಂದೇ
ಟ್ರಾನ್ಸ್ಫರ್ ಆಗಿ ಗುಡ್ಲೆಲ್ಲ ಹತ್ಕೊಂಡ್ರು.
ಒಂದು ತಂತಿ ಬಿತ್ತು ಅಂದ್ರೂ ಕೂಡ ಇಡೀ ಗುಡಿಸಲುಗಳು, ಇವರ ಇಡೀ ಬದುಕು ಸುಟ್ಟೋಗುವಂತಹ ಅಪಾಯ ಇರುತ್ತೆ. ಹೀಗಾಗಿ ನಾನು ಈ ಭಾಗಗಳಲ್ಲಿ ತಜ್ಞರ ಸಮಿತಿ ಜೊತೆ ಬಂದಾಗ, ಇಲ್ಲಿನ ಹಿರಿಯರು ನೋಡಿದಾಗ, ನಾವೆಲ್ಲರೂ ನೋಡಿದಾಗ ನಮ್ಗೆ ಅನ್ಸೋದಿಷ್ಟೇ, ಕಾಡುಗೊಲ್ಲ ಸಮುದಾಯದ ಯುವಕರು ಜಾಗೃತರಾಗಬೇಕು, ತಮ್ಮ ಹಕ್ಕನ್ನ ಕೇಳುವಲ್ಲಿ ಸಂಘಟಿತರಾಗಬೇಕು. ಅವರು ಯಾವುದೇ ಆಮಿಷಗಳಿಗೆ ಒಳಗಾಗದೆ ಸಂಘಟಿತರಾಗಿ ತಮ್ಮ ಅಸ್ಮಿತೆಯನ್ನ ಪಡೆದುಕೊಳ್ಳೋದಕ್ಕೋಸ್ಕರ ಕಾಡುಗೊಲ್ಲ ಸಮುದಾಯದ ಎಲ್ಲ ಮನಸ್ಸುಗಳು ಒಗ್ಗೂಡಿ ಸರ್ಕಾರದ ಮುಂದೆ ತೊಡೆ ತಟ್ಟಿ ಮಂಡಿಯೂರದೆ ನಮ್ಮ ಹಕ್ಕನ್ನು ನಮಗೆ ಕೊಡಿ ಅಂತೇಳಿ ಕೇಳುವಂತಹ ಒಕ್ಕಲಿನ ಅಭಿಪ್ರಾಯ ಬರಬೇಕು. ಅದು ಬರುತ್ತೆ ಅಂತ ನಾನು ಆಶಿಸ್ತೇನೆ. ನಮಸ್ಕಾರ.